ಹೌದ್ರಿ, ನಾವು ಗೊಬ್ಬರ ಇಳಿಸ್ಬಾರ್ದು. ನಾನೇ ಹೇಳಿಲ್ಲ ಅಂತ ಹೇಳಿ. ಏನ್ರಿ?
ತಪ್ಪಾಗೈತೆ ಅದು ಈಗ ಇನ್ನೇನ ಕಮಿಟಿ ಮುಂದೆ ಹೇಳಿ.
ಏನ್ರಿ? ನಾ ಗೊಬ್ಬರ ಇಳಿಸ್ಬಾರ್ದು. ನಿಮ್ಗೆ ಹೇಳಲ್ಲ ಅಂತಂದ್ರೆ ಯಾಕೆ
ಸಿಕ್ಕಾಪಟ್ಟೆ
ನಾ ಬಾಜು ಕೂತ್ರೆ
ತಪ್ಪಾರಿ ಅದ. ನಿನ್ನೆ ನೀವು ಗೊಬ್ಬರ ಇಳಿಸಿದ್ ತಪ್ಪ ಅದ.
ಇಳಿಸ್ಬಾರ್ದು, ಇಳಿಸ್ಬಾರ್ದು.
ಎಲ್ಲಾರು ಕೂಡಿ ಮೀಟಿಂಗ್
ಇನ್ನೇನ ಸೊಸೈಟಿ ಬಂದು ಗೊಬ್ಬರ
ಮಾಡಿ ಇದಾಕತ್ರಿ, ನಾಳೆ ಇನ್ನೊಂದ್ ಆಕತ್ರಿ. ಮತ್ತೆ ಇದು ಮೀಟಿಂಗ್ ಎದಕ್ ಬೇಕು? ಎಲ್ಲಾರು ಎದಕ್ ಹಿಡ್ದಾಗ ನೀವು
ಹಿಂಗಾರ
ಈಗ ಹೇಳಿದ್ರೆ ಯಾರು ನೀವು ಉತ್ತರ ಕೊಟ್ರೆ ರೈತರಿಗೆ
ಮಾಡಿದವರು ಅನ್ಸ್ಕೊಳತ್ತು, ಮಾಡಿದವರು ಅನ್ಸ್ಕೊಳತ್ತು. ಈಗ ಎಷ್ಟ್ 2-3 ತಿಂಗಳಿಂದ ರೀ ಈ ನಮನಿ ರೈತರು ಇಷ್ಟು ಬಾಯಿ ಮಾಡತ್ತಾರ ಅವ್ರ ಸಂಕಟಾಗೆ. ಆ ರೈತರ ಸಮಸ್ಯೆಗ ನಾವ್ ಇಲ್ಲಿ ಬಂದೇವ್ರಿ.
ಸರ,
ಈಗ ಚಂದಾಗೆ ಕೂತಾರ ರೈತರಿಗೆ.
ಅಲ್ಲ, ನಾವು 2 ನಿಮಿಷ
ಮಾತಾಡಂತ ಹೇಳ್ರಿ ನೀವು.
ಸರ್, ಒಂದು 2 ನಿಮಿಷ ಮಾತಾಡ್ತೇನೆ. ನೀವು ಗೋಡೌನ ನನಗೆ ಬಾಡಿಗೆ ಕೊಡ್ತೀರ ಅಂತಂದ್ರೆ ನನಗೆ ಆ ಅಂಗಡಿಗೂ ಬಾಡಿಗೆ ಹೆಚ್ಚಾಗಿರ್ತೈತ್ರಿ, ಹೌದಾ? ಆ ಪ್ರಕಾರ ನೀವು ಬಾಡಿಗೆ ಹೇಳಿದ್ರೆ ನೀವು 6 ತಿಂಗಳು ನೀವು ಏನಾರ ಕೆಲಸ ಇದ್ರೆ ನಾವು ಬೇಕಾದ್ರೆ ಶಿಫ್ಟ್ ಮಾಡ್ಕೋತೇನ್ರಿ. ಇಲ್ಲಪ್ಪ ಬಾಡಿಗೆ ಕೊಡ್ತಂದ್ರೆ ನೀವು ಹೇಳಿದ್ರೆ ಬಾಡಿಗೆ ಕೊಡ್ತೇನ್ರಿ, ನಾನು ಒಬ್ಬ ತಗೋತೇನ್ರಿ. ಇಲ್ಲಪ್ಪ ಬಾಡಿಗೆ ಕೊಡೋದು ಅಂತಂದ್ರೆ ನೀವು ಇಟ್ಕೊಳೋಣ, ಏನ್ ಸಮಸ್ಯೆ ಇಲ್ಲ, ಬಾಡಿಗೆ ಕೊಡೋದು ಹೋಗ್ರಿ ಹೇಳಿದ್ದಾನೆ. ಮತ್ತೆ ವರ್ಷ 12 ತಿಂಗಳು ಕೊಡಬೇಡ್ರಿ, ಮುಂದಿನ ತಿಂಗಳು ಖಾಲಿ ಮಾಡೋದಂದ್ರೆ ಮೊದಲ ಹೇಳ್ರಿ ಅಂತ.
ಅದು ಈಗ್ರಿ, ಈಗ ಸದ್ಯ ಈಗೆಲ್ಲ ನಡ್ದೈತೆ, ಇದು ಮೊದಲ ಮೀಟಿಂಗ್ ಆಗಿದ್ದು ಈ ವಿಚಾರ ರೀ ಇದು.
ಯಾಕಪ್ಪ ಈಗ ಬಾಡಿಗೆ ಎಷ್ಟು ಮಾತಾಡಿಕ ಇಳಿದೆ?
ಇಲ್ಲ, ಬಾಡಿಗೆ ಮಾತಾಡಿಲ್ಲ, ಬಾಡಿಗೆ
ಈಗ ಗೊಬ್ಬರ ಇಳಿದಿರಿ?
ಹಾ,
ಇಳಿದಿಲ್ಲ. ಬಾಡಿಗೆ ಮಾತಾಡ್ತಾನೆ.
ಬಾಡಿಗೆ ಮಾತಾಡಿಲ್ಲ. ಅರ್ಜಿ ಕೊಟ್ರಿ ನಾನು.
ಏನಂತ ಅರ್ಜಿ?
ಕಮಿಷನ್ ಮಾತಾಡಿದ್ರ.
ನಾವೊಂದು ಅರ್ಜಿ ಕೊಡಿದ್ರೆ ನಾಳೆ ಸೊಸೈಟಿ ಬರ್ತಡೆ ಮಾಡಕ್ ಕೊಡ್ರಿ ಅದನ್ನ. ಕೊಡ್ರಿ.
ಈಗ
ಏನ್ ನಾನು ನಿಮ್ಗೆ ನಾಳೆ ನೋಡ್ರಿ, ನಿಮ್ಮನ್ನೆಲ್ಲರೂ ಕೇಳ್ತಾರೆ, ನಾಳೆ ನಾವು ಬರ್ತಡೆ ಮಾಡಕ್ ಬೇಕು ಸೊಸೈಟಿ.
ಅರ್ಜಿ ನಮ್ಮ ಗಮನಕ್ಕೆ ಬಂದಿಲ್ರಿ. ಇದಕ್ಕೆ ಕಾರಣೀಭೂತರು ಸ್ಪಷ್ಟವಾಗಿ ನೀವು ಸರ್ ಏನನ್ನು ನೀವು ಹೇಳ್ತಾರೆ ರೈತರಿಗೆ ಹೇಳ್ಬಿಡ್ರಿ. ನಮ್ಮನ್ನಂತೂ ಇದ್ರಾಗ ತಗೋಬೇಡ ನಾವು.
ಇಲ್ಲ, ನಿಮ್ಗೆ ಕೇಳಿದ ಗೊಬ್ಬರ ಎಳ್ಸಕ್ಕೆ ಹೇಳಿದ್ ತಪ್ಪಾಗೈತಿ. ಒಂದ್ ಲೋಡ್ ನಮ್ಗೆ ಅನುಕೂಲ ಮಾಡ್ತಾನೆ ಆಯ್ತು.
ನಿಮ್ಗೆ ಬಿಟ್ಕೊಟ್ಟಿದ್ರಿ, ನೀವು
ಇಲ್ಲ ಇಲ್ಲ ಇಲ್ಲ, ಅದು 10 ಲಕ್ಷ ರೂಪಾಯಿ ಗೊಬ್ಬರ.
ಗೊಬ್ಬರ
ಏ, ಗೊಬ್ಬರ ಮಾತ್ರ ಸೊಸೈಟಿದ ಅದ. ಹೌದು ಹೌದು, ಅದ ಗೊಬ್ಬರ ಅದ.
ಅದ ಗೊಬ್ಬರನೇ ಹೇಳತ್ತಾರು.
ಈ ಸಮಸ್ಯೆ ಬಂದಿರೋದು ಏನ್ ಗೊತ್ತ್ರಿ? ಈಗ ಅನ್ನ ತಂದಿದ್ದು ಗೊಬ್ಬರ ಅಲ್ಲ ಅಂದ್ರಲ್ಲ.
ಸೊಸೈಟಿ ಗೊಬ್ಬರ
ಸ್ಟಾಕ್ ಉಳಿತಾರ, ಆ ಗೊಬ್ಬರ ನೀವು ತುಳಿದು ಹೇಗೆ ಕಳ್ಸಾತಾರೆ ಅನ್ನತ್ತಾರ. ಏನ್ ಮಾಡೋದು ನಾವು?
ಅಕಸ್ಮಾತ್ ಬಿಲ್ ಬೇಕಲ್ಲ, ಇನ್ನೊಂದು ಎಲ್ಲೈತೆ, ಅಕಸ್ಮಾತ್ ಮಾರೇನಂದ್ರೆ ಬಿಲ್ ಬೇಕಲ್ಲ, ಬಿಲ್ಲು ಇಲ್ಲ. ಅದ ಗೊಬ್ಬರನ ಈಗ ತೆಗ್ದಾರ. ಅದನ್ನ ಅಲ್ಲೇ ಮುಚ್ಚಿಟ್ಟಿರಿ, ಈಗ ತೆಗ್ದಾರ ಅದನ್ನ ಹೊರಗ.
ಈ ಸಮಸ್ಯೆ ಬಂದಿಲ್ಲ.
ಅದ ಗೊಬ್ಬರ ಅದ.
ಏನ ನೀ ಮಾತಾಡಬೇಡ.
ನಿಮ್ ಗೊಬ್ಬರ ಐತಲ್ಲ, ನಮಗ್ ಗೊತ್ತಿಲ್ರಿ ನಮಗ.
ನೀನು ನಮ್ಮ ಸೊಸೈಟಿಗೂ ಸಂಬಂಧ ಇಲ್ಲ. ನೀನು ಯಾರು ಕೇಳಿ ಇಳಿಸಿ ಅವ್ರು ಕೇಳ, ನೀ ನಮ್ಗೆ ಸಂಬಂಧ ಇಲ್ಲ.
ನಿಮ್ದು ಏನೈತೆನ ಅಲ್ಲಿ ಬಿಟ್ಟೋರಿ, ಇವ್ರಿಗೆ ಏನು ಸಂಬಂಧ ಇಲ್ಲ. ಯಾಕ ಅವ್ರ ನಿಮ್ಗೆ ಹೋಗ್ಯಂದಾರ, ನೀವು ಅವ್ರಿಗೆ
ಅವ್ರು ಕೊಡ್ಬೇಕಾದ್ರೆ ನೀವು 20 ಲಕ್ಷ ಸೋರಿ ಬಿಡ್ರಿ, ನಮಗೆ ಸಂಬಂಧ ಇಲ್ಲ.
ನಾವ್ ಏನ್ ಯಾರು?
<laughs>
ಮೊದಲಿನ ಗೊಬ್ಬರ ಮಾತ್ರ ಮೊದಲ ಸೊಸೈಟಿಗೆ ಅದ ಓನರ್.
ಅದೇನು ಪರ್ಸೆಂಟೇಜ್ ನೀವು ಅವರು ಬಲ ನಮ್ಗೆ ಗೊತ್ತಿಲ್ಲ.
ಈಗ ಅದ್ ಮಾತ್ರ ಗೊಬ್ಬರ ಹಂಗ ಐತಿ. ಏನ್ ನೀವು ಎಲ್ಲಾರು ಕೂಡಿ ಅದನ್ನ ಏನ್ ನಿರ್ಧಾರ ತಗೋತೀರಿ ತೋರಿ.
ಏ ಒಳಗೆ ಗುಡಂದ ಇಳಿಸ್ ಕಿಲಿಯಾಕೋದ.
ಇಲ್ಲ ನಮಗ್ ಬಿಟ್ಟು ನಾವು ನಿರ್ಧಾರ ತಗೋತೀವಿ ನಿಮ್ಮ ನೀವು ಅಂದ್ರೆ ಆದ್ರೆ
ಏನ್ ಹೆಂಗಾರ ಸೊಸೈಟಿ ಲುಕ್ಸಾನ್ ಐತಿ, ರೈತರಿಗೆ ಗೊಬ್ಬರ ಕೊಟ್ಬಿಟ್ಟು ಒಂದೊಂದು ಚಲೋ ಒಬ್ಬೊಬ್ಬಗ ಓದ್ ಬಿಡ್ಲೆ.
ನಿಮ್ ಸ್ಥಾನ
ಒಬ್ಬೊಬ್ಬ ಒಂದೊಂದು ಚೀಲ ರೈತರನ್ನ ಕರೆದು ಮಾರಿಬಿಡೋನು ಅವನ್ನ. ಹಂಗ ಫ್ರೀ ಇದ.
ನಾವ್ ಎಲ್ಲಾರು ಕೂಡಿ ನಿರ್ಣಯ ತೊಗೊಳಕ್ ಬರಲ್ಲ ಅಂತ ಇದು ಮತ್ತೆ ಮಾಡಕ್ ಬಂದ್ರೆ.
108ನೇ ವರ್ಷದ ಫ್ರೀ ಗೊಬ್ಬರ ಇದ. ರೈತರಿಗೆಲ್ಲ ಒಂದೊಂದು ಚೀಲ ಮಾರಿಬಿಡೋನು ಗೊಬ್ಬರ, ಅದನ್ನ ಫ್ರೀ ಒಯ್ಲ ಅವ್ರು. ಇಟ್ಟೆಲ್ಲ ಮಂದಿ ಬಡ್ದಾಡಿದ್ದಕ್ಕರ ಮತ್ತೆ ಎಳ್ನೀರು ತುಡು ಮಾಡ್ರು, ಕಡ್ಗೆ ತುಡು ಮಾಡು, ತಾಡಪತ್ರಿ ಹೋತುವ.
ಏ ಹೋಗಲ್ರಿ, ಎಲ್ಲ ಫ್ರೀ ಹೋಯ್ತ ಇದು ಗೊಬ್ಬರ ಹೋಗಿ ಫ್ರೀ ಹೋಯ್ತೇವಿ.
ಇದು ಹೋಲಿ ರೈತರಿಗೆ ಏನಾಗೈತೆ?
ಬಿಲ್ ಇಲ್ಲ ಹೋಗೈತೆ ಗೊಬ್ಬರ.
ಹಾ.
ಬಿಲ್ಲಿನ ಬುಕ್ ಇಲ್ಲ, ನಾವು ಒಯ್ತೇವೆ ಗೊಬ್ಬರ.
ತಗೋರಿ ಮಾರಾಟ ಮಾಡಿ ಅದು ರೊಕ್ಕ ತಗೋರಿ.
ಈಗ ನಿನ್ನ ರಾತ್ರಿ ಅನ್ಲೋಡ್ ಮಾಡಿದ್ದೇವೆ.
ಅಲ್ರಿ, ಅಲ್ಲ, ಇಲ್ಲ,
ಇವತ್ತ ಲೋಡಿಂಗ್ ಮಾಡತ್ತೀರಿ. ಆ ಲೋಡಿಂಗ್ ಎಕಡೆ ಹೊಂಟಿತ್ತು ಸರ್?
ಈಗ ಏನೈತೆ ಗೊತ್ತೇನ್ರಿ?
ಅದ ಹೇಳಲ್ರಿ ಇದು.
ಅಲ್ಲ, ಅವ್ರ ಕ್ಲೇರಿಫಿಕೇಶನ್ ಏನು ಕೇಳ್ತೀನಿ ನಾನು ಸ್ಪಷ್ಟವಾಗಿ ನಿಮ್ಗೆ ಅದನ್ನ ಆಗಾಕ ಕೇಳಿದ್ರೆ, ಇದು ಎದಕ್ಕೆ ಬಂತು, ಇದು ಬಂತು, ಇದು ಏನು ಲೈಸೆನ್ಸ್ ನಮ್ಗೆ ಸಂಬಂಧ ಇಲ್ಲ. ನಾ ಕೇಳಿದ್ದೇನ್ರಿ, ಯಾಕೆ ಬಂತು, ಯಾಕೆ ಮಡಿತು, ಇದು ಒಂದೇ ಕ್ಲೇರಿಫಿಕೇಶನ್ ಕೊಡ್ರಿ.
ರಾತ್ರಿ ಬಂತು, ಈಗ ಬಂದೈತಿ. ಓಕೆ. ಮಹಾಂತ ಆಗ್ರೋ ಏನ್ ಮಹಾಂತ ಆಗ್ರೋ ಏಜೆನ್ಸಿ ಕಿತ್ತೂರು ಅವರಿಗೆ ಅಲ್ಲಿ ಗೋಡೌನ್ದಾಗ ಜಾಗ ಖಾಲಿ ಇಲ್ಲದೇ ಇದ್ದ ಕಾರಣಕ್ಕಾಗಿ ಅವರು ಸೊಸೈಟಿ ಅಧ್ಯಕ್ಷರಿಗೆ ಸೆಕ್ರೆಟರಿ ಹೇಳಿ ಇಳಿಸ್ಕೊಂಡಾರ. ಸೊ ಈಗ ಅವ್ರು ಖಾಲಿ ಮಾಡ್ಕೊಂಡು ಮತ್ತೆ ಅಲ್ಲಿ ತಗೊಂಡ್ ಹೊಂಟಾರ.
ಸರ್ ಸರ್ ನಾ ಕೇಳ್ತಾನೆ, ಅವ್ರ
ಅದಕ್ಕೆ
ಏ
ಗುಡೊಂದ ಖಾಲಿ ಇಲ್ಲ ಗಬ್ಬ, ಅವ್ರು ಖಾಲಿ ಇಲ್ಲ ಅಂದ್ರೆ ಗಬ್ರ.
ನಾವು ಪ್ರಶ್ನೆ ಕೇಳ್ಕೊಂಡು ನೀವು ಕೇಳಬೇಡ್ರಿಪ್ಪ.
ಹಾಂ ಹಾಂ, ಕೇಳ, ಮಾತಾಡಿ, ನೀವು ಮಾತಾಡ.
ನಮ್ದು ಏನು ಕೆಲಸ ನಾವು ಮುಗಿಸ್ಕೊಂಡು ಹೋಗ್ತೇವೆ.
ಹಾಂ, ಕೇಳ, ಮುಗಿಸು ಮುಗಿಸು.
ನೀವು ಆಮೇಲೆ ನೀವು ಮಾತಾಡ್ರಿ.
ಆಯ್ತು ಆಯ್ತು, ಮುಗಿಸು.
ಒಂದು ನಿಮಿಷ ನಿಂದ್ರ ಸರ. ಈಗ ಅವ್ರದ್ದು ಏನು ಕೊಟ್ರೆ ಏನು ಕ್ಲೇರಿಫಿಕೇಶನ್? ಅವ್ರು ಕೇಳಿದ್ದಕ್ಕೆ ಇನ್ನೂ ಅವ್ರು ಗೊಂದಲ ಐತಿ, ನಮ್ಗ ಗೊಂದಲ ಆಗತೈತಿ. ನಾವು ಕೇಳಿದ್ದೇನು ಪ್ರಶ್ನೆ ಸಿಂಪಲ್ ಕ್ವಶನ್. ನಿನ್ನೆ ಸೊಸೈಟಿಗೆ ಗೊಬ್ಬರ ಬೇಕಂತ ಬಂತು, ಈಗ ಗೊಬ್ಬರ ಹೊಂಟೈತಂತ ಅವ್ರ ಆರೋಪ ಐತಿ. ಇಷ್ಟ ಕ್ಲಿಯರಿಫಿಕೇಶನ್ ಕೊಡ್ರಿ, ಬ್ಯಾರೆ ಏನು ಫಾಲ್ತು ಬೇಡ್ರಿ ಅದ್ರ ವಿಷಯ.
ಮಹಾಂತ ಆಗ್ರೋ ಏಜೆನ್ಸಿ ಏನೈತಲ್ಲ, ಇವರು ಗೊಬ್ಬರ ತರಿಸಿದಾರ. ಅವ್ರಿಗೆ ಅಲ್ಲಿ ಜಾಗ ಇಲ್ಲಕ್ಕ ಅವ್ರ ಅಂಗಡಿಗೆ ಇಲ್ಲಿ ಅಧ್ಯಕ್ಷರಿಗೆ ಸೆಕ್ರೆಟರಿ ಅವ್ರಿಗೆ ಹೇಳ್ಕೊಂಡ ಸೊಸೈಟಿಗೆ ಇಳಿಸ್ಕೊಂಡಾರ. ಸೊ ಈಗ ಅವರು ಜಾಗ ಮಾಡ್ಕೊಂಡ ಮತ್ತೆ ಇವ್ರ ಅಧ್ಯಕ್ಷರಿಗೆ ಹೇಳ್ಕೊಂಡ ಒಂದ್ ಗಾಡಿ ಅವ್ರು
ಒಂದು ಗಾಡಿ ತೊಗೊಂಡು ಒಂದು ಗಾಡಿ ಅದ.
ಇವಾಗ ಮಾಂತ ಅಗ್ರೋದವರು ಸೊಸೈಟಿ ಸಂಬಂಧಪಟ್ಟವರು ಅಥವಾ ಖಾಸಗಿ ವ್ಯಕ್ತಿಗಳು?
ಪ್ರೈವೇಟ್ ಅವ್ರ ಡೀಲರ್ಸ್ ಅವ್ರ ಜಾಗ ಇಲ್ಲಕ್ಕ ಇವ್ರು ಹೇಳ್ಕೊಂಡು ಇಲ್ಲಿ ಇಳಿಸ್ಕೊಂಡ.
ಹಂಗ ಅಲ್ಲ, ಹಂಗ ಇಡಾಕ ನಡೀತೈತ್ರಿ ಹಂಗ?
ಇಳಿಸ್ಕೊಂಡಾರ.
ಅವ್ರು ಈಗ ಸೊಸೈಟಿ ಅವ್ರದ್ದು ಇರ್ಲಿಲ್ಲ ಅಂತಂದ್ರೆ ಈಗ ಸೊಸೈಟಿ ಅಂತೂ ರೈತದ್ರೆ. ಸೊ ಅವ್ರಿಗೆ ಒಂದು ಲೆಟರ್ ಕೊಟ್ಟ ಪ್ರಾಪರ್ ಡಾಕ್ಯುಮೆಂಟ್ಸ್ ಪ್ರಕಾರ ಅವ್ರಿಗೆ ಈಗ ಇನ್ವಾಯ್ಸ್ ಪ್ರಕಾರ ಕೊಡ್ರಿ ಒಂದು ಲೆಟರ್ ಅದು ಏನು
ಈಗ ಬಂದ ಗೊಬ್ಬರ ಕಿತ್ತೂರು ಸೊಸೈಟಿದ ಬೇರೆ ಸೊಸೈಟಿ?
ಅಲ್ರಿ, ಅದು ಪ್ರೈವೇಟ್ ಅದು ಮಾಂತ ಆಗ್ರೋ ಏಜೆನ್ಸಿ ಏನು
ಪ್ರೈವೇಟ್ದವರು.
ಅದು ಇನ್ವಾಯ್ಸ್ ಐತಿ ಸರ್, ಇನ್ವಾಯ್ಸ್ ಐತಿ ಅದ.
ಇನ್ವಾಯ್ಸ್ ಐತಿ, ಇನ್ವಾಯ್ಸ್ ಐತಿ ಐತಿ ಐತಿ. ಈಗ 300 ಪ್ಯಾಕೆಟ್ 20-20-013, 340 ಪ್ಯಾಕೆಟು ಯೂರಿಯಾ ನೀಮ್ ಐತಿ. ಸೊ ಅವ್ರು
ಅಲ್ಲ ಅಲ್ಲ ಅಲ್ಲ, ಈಗ ಏನು ಅದನ್ನ ಕೊಟ್ರಲ್ಲ ನೀವು ರೀ, ಈಗ ಅದು ಈ ಸೊಸೈಟಿದೇನಲ್ಲ?
ಇವ್ರು ಸೊಸೈಟಿ ಅವ್ರಲ್ಲ, ಇವ್ರದ್ದು ಅವ್ರದ್ದು ಜಾಗ ಇರೋದಕ್ಕಾಗಿ ಇವ್ರು ಹೇಳಿ ಇಸ್ಕೊಂಡಾರ.
ಹಾಂ
ಸೊ ಈಗ ಅವರು ಸಂಜು ಅವ್ರು ಅದನ್ನ ಕೇಳಿದ್ನ, ಅವ್ರೇನಂತಾರ ಸರ್ ಅವ್ರ ಸೊಸೈಟಿ ಅವ್ರು ಮಾಡ್ತೇವೆ ಅಂತಂದ್ರೆ ಅವ್ರು ಯಾಕಂದ್ರೆ ಇವ್ರದ್ದು ಲೈಸೆನ್ಸ್ ಐತಿ, ಸೊ ನಾ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೇನೆ.
ಹಾಂ. ಈಗ ಅವ್ರಿಗೆ ನಿನ್ನೆ ಬಂದಿದ್ದ ಗೊಬ್ಬರನೇ ಹೊಳೆ ತಗೊಂಡ್ ಹೊಂಟಾರ ಈಗ ಅವ್ರು.
ಅವ್ರಿಗೆ ಹೊಳ್ ತಗೊಂಡ್ಬಂಟಾರ, ಅವ್ರ ಪ್ರಾಪರ್ ಡಾಕ್ಯುಮೆಂಟೇಶನ್ ಐತಿ,
ಅಲ್ಲಿ ಲೀಗಲ್ ಪ್ರೊಸೆಸ್ನಾಗ ಅದ ಅಲೌಡ್ ಐತದು?
ಅಲೋ ಐತಿ. ಯಾಕಂದ್ರೆ ಇಬ್ರು ಲೈಸೆನ್ಸ್ ಐತಿ ಮತ್ತೆ ಇವ್ರು ಹೇಳಿ ಅವ್ರಿಗೆ ಇದನ್ನ ಮಾಡ್ಕೊಂಡಾರ ಪ್ರಾಪರ್ ಇವ್ರು ಸೆಕ್ರೆಟರಿ ಅವ್ರಿಗೆ.
ಅಲೌ ಐತಿ.
ಅವ್ರೇನು
ಸಂಜೀವ
ಈಗ
ರೈತರ ರೈತರದ ಅಬ್ಜೆಕ್ಷನ್ ಅಂದ್ರೆ ನಮ್ಗೆ ಹೇಳುದೇ ತರ್ಸ್ಯಾರ ಅಂತೇಳಿ. ಸೊ ಅದಕ್ಕೆ ಅವ್ರವ್ರ ಬಗ್ಗೆ ಇದು ಮಾಡ್ಕೊಂಡು.
ಅಲ್ಲಲ್ಲ, ಈಗ ನಿಮ್ಮ ಹೆಸರು ರೀ?
ನಮ್ದು ಕೃಷಿ ಅಧಿಕಾರಿ ಮಂಜುನಾಥ್ ಕೆಂಚ್ ಅವರು.
ಈ ಪ್ರಕರಣ ನಿಮ್ಗೆ ಯಾವ ಮಾಹಿತಿ ಬಂದ್ರಿ ಅದು?
ನನಗೀಗ ಬೆಳಗ್ಗೆ ಈಗ 11 ಗಂಟೆ ಸುಮಾರು ಸತೀಶ್ ಅವ್ರು ಫೋನ್ ಮಾಡಿದ್ರು.
ಏನಂತ ಹೇಳಿದ್ರು?
ಸರ್ ಅಂತೇಳಿ.
ಏನಂತ ಹೇಳಿದ್ರು?
ಸರ್, ಇಲ್ಲಿ PKPS ಕಿತ್ತೂರಿಗೆ ಗೊಬ್ಬರ ಬಂದೈತಿ, ನಿನ್ನೆ ಇಳಿಸ್ತಾರ, ಇವತ್ತು ಒಯ್ಯತ್ತಾರ ಅಂತೇಳಿ. ಅದಕ್ಕೆ ನಾ ಇಲ್ಲಿ ಬಂದ ಪ್ರಾಪರ್ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ನೋಡಿ ಏನು ಮಾಡಿದಾಗ ಅದು ಅವ್ರ ಸಂಜು ಅವ್ರ ಮಾತಾಡೋ ಏಜೆನ್ಸಿ ಅವ್ರದ್ದು ವಿತ್ ಪ್ರಾಪರ್ ಇದ್ರ ಪ್ರಕಾರನ ಗೊಬ್ಬರ ತರಿಸಿದಾರ, ಇಲ್ಲಿ ಇಳಿಸ್ಕೊಂಡಾರ. ಸೊ ಈಗ ಅವ್ರಿಗೆ ಸಮಸ್ಯೆ ಬಂತು ಅಂದ್ರೆ ಇವ್ರ ಡೈರೆಕ್ಟರ್ಸ್ ಎಲ್ಲ ಮೆಂಬರ್ಸ್ ಏನು ಮಾತಾಡ್ಕೊಂಡ ಇಲ್ಲಿ ಅವ್ರ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂದ್ರೆ ಸೊಸೈಟಿಗೆ ಅವ್ರ ಹ್ಯಾಂಡ್ ಓವರ್ ತಗೊಂಡ ಡಿಸ್ಟ್ರಿಬ್ಯೂಷನ್ ಮಾಡಲಿ ಅಥವಾ ಅವ್ರಿಗೆ ಬ್ಯಾಕ್ ಇಲ್ಲ.
ಏಜೆನ್ಸಿ ಅವ್ರು ಯಾರ್ರಿ?
ಇವ್ರ ಮಹಾಂತ ಆಗ್ರೋ ಏಜೆನ್ಸಿ ಕಿತ್ತೂರು.
ಸರ್, ನೀವು ಇದನ್ನು ತೊಗೊಂಬಂದ್ರಲ್ಲ ಗೊಬ್ಬರ, ಯಾರ ಪರ್ಮಿಷನ್ ಮೇಲೆ ತೊಗೊಂಬಂದ್ರಿ?
ಹಾಂ ಸರ್. ಸರ್, ನಾವು ನಮ್ಮ ಕಡೆ ಗೋಡನ್ ಎರಡು ಫುಲ್ ಆಗಿತ್ತು ರೀ. ನಿನ್ನೆ ಮಾಡಿದ ಅಧ್ಯಕ್ಷರಿಗೆ ಸೆಕ್ರೆಟರಿಗಳಿಗೆ ಸರ್ ಒಂದು ನಾಳೆ ಬೆಳಿಗ್ಗೆ ಮಟ್ಟ ಇಡೋರಿ. ನಮ್ಮ ಗೋಡನ್ ಇವತ್ತು ಅಮಲ್ ಹಚ್ಕೊಂಡು ಖಾಲಿ ಮಾಡ್ಕೊಂಡು ನಮ್ಗೆ ಗೊಬ್ಬರ ರಿಟರ್ನ್ ತೊಗೊಂಡು ಸರ್ ಅಂತ ಹೇಳಿ ಇಳಿಸಿ.
ಅವ್ರ ಅಧ್ಯಕ್ಷರು ಏನಂದ್ರು?
ಅಧ್ಯಕ್ಷರು ಆಯ್ತಪ್ಪ, ಇಳಿಸ್ಕೊಂಡು ನಾಳೆ ಹೋಗ್ತಾ ಸರ್.
ಅಲ್ಲ, ನಾವು ಇನ್ನೊಂದು ಮಾತು ಇಲ್ಲ, ಇನ್ನೊಂದು ಮಾತು ಇಲ್ಲ.
ಈಗ ನೀವು ಹೇಳಿ.
ಅಲ್ಲ, ನಮಗೆ.